ನಮಸ್ಕಾರ, ಇದು ಪುನಾಖ ಜಿಲ್ಲೆಯ ಒಂದು ರೆಸಾರ್ಟ್. ಹೆಣ್ಮಕ್ಳು ಡ್ರೆಸ್ ಲಗೇಜ್ ಎಲ್ಲ ತಗೊಂಡೋಗತ್ತು. 6 ಮಂತ್ ಫ್ಲವರ್ ಅಂತ ಹೇಳ್ತೀವಿ ಅದು. ಏನು ಚಂದ, ಜನರಿಗೆ ಅಟ್ರಾಕ್ಷನೇ ಹೂವು. ಹಾಂ, ಅದೇ ವಿನಿಯನ್ ಖುಷಿ ಖುಷಿ, ರೆಸಾರ್ಟ್ ತುಂಬ ಚೆನ್ನಾಗಿದೆ ಅಂತ. ಪೆನ್ಸೋ ಆಗಲೇ
ಅದೇ ಸೇಮ್ ಟೀ ಇದೆ, ಬೇಕಾ?
ಕಾಫಿ ಕುಡಿಯೋಕೆ ಶುರು ಮಾಡೋಗಿ.
ವಾಟರ್.
Welcome ಮಾಡ್ತಾ ಇದ್ದಾರೆ. ನಮ್ಮ ಬಾಲ್ಕನಿಯಿಂದ ಎಲ್ಲ ನೋಡ್ಬೋದು ನೋಡಿ ಅಲ್ಲ. ಜೋರು ಮಳೆ ಬರ್ತಾ ಇದೆ, ನಾವು ಬಂದ್ಮೇಲೆ ಬಂತು. ಬಂದು ನೋಡಿ ಎಷ್ಟು ಜೋರು ಮಳೆ ಬರುತ್ತೆ, ಯಾಕಂದರೆ ತುಂಬ ಕಾಡಿದೆ ಇಲ್ಲಿ. Pure veg. ಎಲ್ಲಾದರೂ ಕಾಣುವಂಥದ್ದು ಫೋಟೋ ಹಾಗೆ ಹಾರ್ಮೋನಿ ಸಿಂಬಲ್. ಎಷ್ಟು ಚೆನ್ನಾಗಿದೆ ನೋಡಿ.
ಮುಳ್ಳಿಗಿರ್ಬೇಕು, ಮುಳ್ಳಿ ಸುಮಾರು ಬಂದಿರುತ್ತೆ, ಸುಮಾರು ಹೂವಿನ ಗಿಡ.
ಇವತ್ತು ನಮ್ಮ ರೆಸಾರ್ಟಲ್ಲಿ ಟಿಫನ್ ರೆಡಿ ಇದೆ. ಈ ರೆಸಾರ್ಟ್ ಇರೋದೇ ಹಳ್ಳೀಲಿ. ವಾತಾವರಣ ಅಷ್ಟು ಚೆನ್ನಾಗಿದೆ, ಅಂದರೆ ಕಾಮಾಗಿದೆ ಅಂತ ಹೇಳ್ಬೋದು. ಗಾರ್ಡನ್ ನೋಡಿ ಎಷ್ಟು ಚಂದ ಇದೆ. ಬೋಗನ್ವಿಲ್ಲ ತುಂಬ ಚೆನ್ನಾಗಿದೆ ಅಲ್ಲ?
So it's around like 70 kilometers from here.
Okay.
So it will take around 70, 70, ma'am.
70ನ 17ನ? ಹಾಂ, ಇಲ್ಲಿ ಸ್ವಲ್ಪ ಘಾಟ್ ಸೆಕ್ಷನ್ ಎಲ್ಲ, ಹಾಗಾಗಿ 3 ಗಂಟೆ ಬೇಕು.
70, yeah.
ಈ ಟೆಂಪಲ್ ಹೆಸರಂತೆ ಗಮ್ತೆ ಊರು, Gumthe temple. ಎಂಥ ದೊಡ್ಡ ಟೆಂಪಲ್ ಅಂದರೆ.
Yes, sir, the valley is basically down there.
Temple ಮುಖ ವ್ಯಾಲಿಗೆ ಎದುರಿದೆ.
So basically, Pema Lingpa's grandson traveled towards the western part till here.
Tea ಮತ್ತು ಬಿಸ್ಕತ್ ಕೊಡ್ತಾ ಇದ್ದಾರೆ ಕರೆದು. ಹ್ಞೂ, ಚೆನ್ನಾಗಿದೆ.
ಹೇಳು, ನಟಿ ಕುಡಿತಾ ಇದ್ದೀನಿ.
ಟೀ ಚೆನ್ನಾಗಿದೆ, ಅದ್ರ ಜೊತೆ ಬಿಸ್ಕತ್ ಕೊಟ್ಟಿದ್ದಾರೆ. ನನಗೆ ಕಾಗೆ ಇಲ್ಲ ಅಂತ ತುಂಬ ಬೇಜಾರಾಗ್ಬಿಟ್ಟಿತ್ತು. ಕಾಗೆ ಸಿಕ್ತು, ಆದರೆ ಕೂಗೋದೆಲ್ಲ ಸ್ವಲ್ಪ ಚೇಂಜು ನೋಡಿ. ನಮ್ಮೂರ ಕಾಗೆ ಕೂಗೋದೇ ಬೇರೆ ಥರ, ಒತ್ತಂಗೆ ಕೇಳುತ್ತೆ. ಎಂಟ್ರೆನ್ಸಿಂದ ಒಳಗೆ ಬಂದಮೇಲೆ ನೋಡಿ, ಇನ್ಯಾ ಏನ್ರಿ ಇದು, ಅಷ್ಟು ಚಂದ.
ಎಲ್ಲ ಉಪ್ಪರಿಗೆ ವಿನಿ ಹತ್ತಾ ಇದ್ದಾರೆ. ಸುತ್ತಲೂ ಈ ಥರ ಇದೆ. ಸುತ್ತಲೂ ಈ ಬೆಲ್ಲು ಸುತ್ತಲೂ ಹೇಗಿದೆ ಅಂತ. ನೀರು ತುಂಬ ತಣ್ಣಗಿದೆಯಾ? ಕಿಶನ್ ಮುಟ್ಟಿ ಅಂತ ಹೇಳ್ದ. ಅಯ್ಯಪ್ಪ, ತಣ್ಣಗಿದೆ. The monks ಎಲ್ಲ ಹೋಗ್ತಾ ಇದ್ದಾರೆ. ಶಿಷ್ಯರು ನಮ್ಮಲ್ಲಿ ಹೇಗೆ ಗುರುಕುಲ ಇರ್ತದೆ ಈ ಥರ. ಚೆನ್ನಾಗಿದೆ ಅಂದರೆ ಹೇಳೋಕ್ಕೆ ಆಗಲ್ಲ. ಎಲ್ಲೋದ್ರೂ ಪೀಸ್ಫುಲ್. ಧೂಪ ಹಾಕಿ ಪರಿಮಳ ಬರಂಗೆ ಮಾಡ್ತೀವಲ್ಲ, ಅದೇ ಥರ ಇಲ್ಲಿ ಸಿಕ್ತು ನೋಡಿ. ಒಳಗಡೆ ತುಂಬ ಜನ ಮಾಂಕ್ಸ್ ಇದ್ದಾರೆ. ಅವರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ, ಮಂತ್ರ ಹೇಳ್ತಾ ಇದ್ದಾರೆ. ಇದು ಹೊರಗಡೆಯಿಂದ ತೆಗೆದಿದ್ದು, ಒಳಗೆ ಏನು ಫೋಟೋ ತೆಗೆಯೋ ಹಾಗಿಲ್ಲ. Gumthe temple ಎದುರು ಫೋಟೋ ತೆಗೆಸ್ಕೊಳ್ಳೋದೇ ಖುಷಿ. ತುಪ್ಪ ಹಾಕಲ್ಲ, ಬೆಣ್ಣೆ ಹಾಕ್ತಾರೆ. ಇಲ್ಲೊಬ್ರು ಭಕ್ತರು ಬಂದರು, ಬೆಣ್ಣೆ ತಂದು ಬೆಣ್ಣೆ ಹಾಕ್ತಾ ಇದ್ದಾರೆ. ಹರಕೆ ತಿರ್ಸ್ತಾ ಇದ್ದಾರೆ. ಎಷ್ಟು ಚಂದ ಇದೆ ನೋಡಿ ಪಾಪು. ಹಾಂ, ಥರನೇ ಇದೆ ಕಾಗೆ, ಆದರೆ ಓಡಲ್ಲ ನೋಡಿ. ಹೆಂಗೆ ಮುದ್ದು ಮಾಡ್ತಿದ್ದಾರೆ ಇಲ್ಲಿ ನೋಡಿ. ಮುಟ್ಟಕ್ಕೋದ್ರೆ ಅದಕ್ಕೆ ಓಡೋದು. ಏ! ಇಲ್ಲಿ ಇರುತ್ತೆ ನೋಡಿ, ಪೂಜೆ ಮಾಡೋಕ್ಕೆ ದುಡ್ಡು ಕೊಡ್ತಾರೆ.
Allowed only in the temple. This is found in the 17th century, in 1613, founded by Gangtey Tulku. So Gangtey Tulku is the grandson of Terton Pema Lingpa. Terton Pema Lingpa is the one of the five king Tertons or the treasure discoverers. So basically, Guru Padmasambhava's prophecy, according to his prophecy, when he visited Bhutan and few other places around the world, he basically hidden his treasures, like basic scriptures, religious scriptures, and his teachings. So He prophesied that after him there will be five great treasure discoverer that would discover his treasures. So Terton Pema Lingpa was born in Bumthang in central Bhutan presently. So he was one of the five great king Tertons. So he discovered the treasures, and then the teachings of Guru Padmasambhava was spread from Bumthang. Then his grandson, the first Gangtey Tulku, actually came from Bumthang towards Gangtey Goenpa right here. So this is a beautiful place, Gangtey Goenpa.
Tell, tell.
Gangtey Goenpa, which is like situated on the top hilltop of Phobjikha Valley. So we are basically on the Phobjikha Valley's hilltop where the Gangtey temple is. Thank you.
Hospitality ಅಂದರೆ ನಾವೀಗ ವ್ಯಾಲಿಯಲ್ಲಿ ನಡ್ಕೊಂಡು ಹೋಗ್ತೀವಿ. ನಿನ್ನೆ ವೆಯ್ಟ್ ಮಾಡಿದ್ವಿ ಊಟಕ್ಕೆ. ಈಗ ನಮ್ಮ ಡ್ರೈವರ್ ದೀಪಕ್ ಇದ್ದಾರಲ್ಲ, ಅಲ್ಲಿ ಹೋಗಿ ನಾವು ಪ್ಯೂರ್ ವೆಜ್ ಅಂತೇಳಿ ನಿಂತ್ಕೊಂಡು ಮಾಡಿಸಿ ಆರ್ಡ್ರ್ ಕೊಡ್ತಾರೆ ನಮ್ಗೆ. ಅದನ್ನು ಫೋನಲ್ಲಿ ನಮ್ಮ ಗೈಡ್ಗೆ ಹೇಳ್ತಾರೆ. ನಂತರ ನಾವು ಅದು ಏನು ಆರ್ಡ್ರ್ ಇರುತ್ತೆ, ಅದು ನಮ್ಗೆ ಯಾವ ಫುಡ್ ಇಷ್ಟ ಆಗುತ್ತೆ ನೋಡಿ ನಾವು ಅವ್ರಿಗೆ ಹೇಳಿಬಿಟ್ರೆ ಸರಿ. ನೋಡಿ, ಇಷ್ಟು ಹಾಸ್ಪಿಟಾಲಿಟಿ ಎಲ್ಲಿ ಸಿಗುತ್ತೆ ನಮಗೆ?